ಹೇಳಿರೋದು ಒಂದು ಮಾಡಿರೋದು ಒಂದು ಅವ್ರು ಹೇಳಿದ್ದೀನಿ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರ ಜಿಲ್ಲಾಧಿಕಾರಿ ಬಂದು ಹೇಳದ ಮೇಲೆ ಒಪ್ಕೊಂಡು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಅವರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಡಿ ಸಿ ಏನು ಹೇಳಿದ್ದಾನೆ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ರಿಕವರಿ ಇದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರು ಸಾವಿರದ ಇನ್ನೂರು ಪ್ಲಸ್ ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾಂಬನ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ

ನಿಮ್ದೇ ಜಾಸ್ತಿ ಆಗ್ಬಿಟ್ಟದ್ರಿ ಯಾರ ಪರನ ಯಾರ ಪರೀಕ್ಷೆ ಶುಗರ್ ಫ್ಯಾಕ್ಟ್ರಿ ಅವ್ರ ಪರ ಇದ್ದ ಕಾಣಿಸುತ್ತೆ ನೀನು ಅದಕ್ಕೆ ಏನಂತ ಹೇಳಿದೀನಿ ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ ಚರ್ಚೆ ಮಾಡೋಣ